ಎಲ್ಲರಿಗೂ ನಮಸ್ಕಾರ. ಮದುವೆ ಜೀವನದ ಪ್ರಮುಖ ಘಟ್ಟಗಳಲ್ಲಿ ಒಂದು. ಸರಿಯಾದ ವಯಸ್ಸಿನಲ್ಲಿ ಮದುವೆಯಾದರೆ ಸರಿಯಾದ ಸಮಯದಲ್ಲಿ ಜವಾಬ್ದಾರಿಗಳನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ. ವೈವಾಹಿಕ ಜೀವನವು ಸಂತೋಷವಾಗಿರುತ್ತದೆ. ಆದರೆ ಕೆಲವರ ಜೀವನದಲ್ಲಿ ವಯಸ್ಸು ಹೆಚ್ಚಾಗುತ್ತಾ ಹೋಗುತ್ತದೆ ಹೊರತು ಮದುವೆಯ ಯೋಗವು ಇರುವುದಿಲ್ಲ. ತಡವಾದ ಮದುವೆ ಯೋಗ ಇಲ್ಲದಿದ್ದವರಿಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರವು ಉಲ್ಲೇಖಿಸಲಾದ ಪರಿಹಾರಗಳಲ್ಲಿ ರತ್ನಶಾಸ್ತ್ರವು ಕೂಡ ಒಂದು. ಈ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಂತೆ ಅನೇಕ ವಿಶೇಷ ರತ್ನಗಳಿವೆ. ಈ ರತ್ನಗಳನ್ನು ಧರಿಸಿದರೆ ಖಂಡಿತ ಶೀಘ್ರ ಮದುವೆ ಯೋಗವು ಪ್ರಾಪ್ತಿಯಾಗುತ್ತದೆ. ಆ ರತ್ನಗಳು ಯಾವುದೆಂದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಈ ನಮ್ಮ ವಿಡಿಯೋದಲ್ಲಿ ಬರುತ್ತಿರುವಂಥ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಸಕಲ ಸಮಸ್ಯೆಗಳನ್ನು ಕೂಡ ಹೇಳಿಕೊಳ್ಳಿ. ಮದುವೆ ಯೋಗ ಆಗಿರಬಹುದು ಅಥವಾ ಗಂಡ ಹೆಂಡತಿ ಕಲಹ ಅಥವಾ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಅವರ ಹತ್ತಿರ ಹೇಳಿಕೊಳ್ಳಿ. ಅವರು ಕೇವಲ ಒಂದೇ ಒಂದು ದಿನದಲ್ಲಿ ನಿಮಗೆ ಪರಿಹಾರವನ್ನು ಮಾಡಿಕೊಡುತ್ತಾರೆ. ದಯವಿಟ್ಟು ಅವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಒಂದು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಗೋಮೇಧವನ್ನು ಧರಿಸುವುದರಿಂದ ನಿಮ್ಮ ಕುಂಡಲಿಯ 5ನೇ ಮನೆಯಲ್ಲಿರುವ ರಾಹುವು ಬಲಗೊಳ್ಳುತ್ತಾನೆ. ಈ ಕಾರಣದಿಂದಾಗಿ ನಿಮ್ಮ ಜಾತಕದಲ್ಲಿ ಮದುವೆ ಸಾಧ್ಯತೆ ಹೆಚ್ಚಾಗುತ್ತೆ. ಇನ್ನು ರಾಹುವಿನ ಅಡ್ಡ ಪರಿಣಾಮಗಳು ಕಡಿಮೆಯಾಗಲು ಪ್ರಾರಂಭಿಸುತ್ತವೆ. ಶೀಘ್ರ ಮದುವೆ ಮಾತ್ರವಲ್ಲದೆ ವೈವಾಹಿಕ ಜೀವನದಲ್ಲಿ ಕಂಡುಬರುವ ಸಮಸ್ಯೆಗಳನ್ನು ನಿವಾರಿಸಬಹುದು. ರತ್ನಶಾಸ್ತ್ರದಲ್ಲಿ ಪುರುಷರು ಮತ್ತು ಧರಿಸುವಂತೆ ಸೂಚಿಸಲಾಗಿದೆ. ಮುತ್ತಿನ ಉಂಗುರದ ಧಾರಣೆಯಿಂದ ಸುಂದರವಾದ ಹಾಗೂ ಸೂಕ್ತವಾದ ಜೀವನ ಸಂಗಾತಿಯನ್ನು ಪಡೆಯುವಿರಿ. ನಿಮ್ಮ ದಾಂಪತ್ಯ ಜೀವನವು ಸಂತೋಷ ಹಾಗೂ ಆನಂದದಲ್ಲಿ ಕಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮದುವೆ ಆಗದವರು ಮುತ್ತಿನ ಧಾರಣೆಯನ್ನು ಮಾಡಿದರೆ ಸರಿಯಾದ ವಯಸ್ಸಿನಲ್ಲಿ ಮದುವೆ ಯೋಗವು ಕೂಡಿ ಬರುತ್ತದೆ. ಶನಿಯ ಅಧಿಪತ್ಯವಿರುವ ರಾಶಿಯವರು ನೀಲಮಣಿಗಳನ್ನು ಧರಿಸಿದರೆ ಉತ್ತಮವೆಂದು ಹೇಳಲಾಗುತ್ತದೆ. ಈ ರಾಶಿಗಳೆಂದರೆ ಮಕರ ರಾಶಿ ಹಾಗೂ ಕುಂಭರಾಶಿ. ನೀಲಮಣಿಯನ್ನು ಧರಿಸಿದರೆ ಶನಿದೇವನು ಸಂತುಷ್ಟನಾಗುತ್ತಾನೆ. ಜೊತೆಗೆ ಧರಿಸುವಂತಹ ವ್ಯಕ್ತಿಯ ಜೀವನದಲ್ಲಿ ಸಂತೋಷವನ್ನು ನೀಡುತ್ತಾನೆ. ಹಳದಿ ನೀಲಮಣಿ ಮಹಿಳೆಯರಿಗೆ ಒಳ್ಳೆಯದು ಎಂದು ಹೇಳಲಾಗಿದೆ. ಅದರಲ್ಲೂ ವಿಶೇಷವಾಗಿ ಮದುವೆಯಲ್ಲಿ ವಿಳಂಬವನ್ನು ಎದುರಿಸುತ್ತಿರುವ ಮಹಿಳೆಯರಿಗೆ ಉತ್ತಮ. ಹಳದಿ ನೀಲಮಣಿ ಧರಿಸುವುದರಿಂದ ಮಹಿಳೆಯರ ವೈವಾಹಿಕ ಜೀವನದಲ್ಲಿ ಆಗುತ್ತಿರುವಂತಹ ಸಮಸ್ಯೆಗಳು ಕೂಡ ದೂರವಾಗುತ್ತದೆ. ಆದರೆ ನೆನಪಿನಲ್ಲಿಡಬೇಕಾದ ವಿಷಯವೆಂದರೆ, ನೀವು ತುಲಾ ಅಥವಾ ವೃಷಭ ರಾಶಿಯವರಾಗಿದ್ದರೆ ನೀವು ಹಳದಿ ನೀಲಮಣಿ ಧರಿಸಬಾರದು. ಮದುವೆಯಲ್ಲಿ ವಿಳಂಬವನ್ನು ಎದುರಿಸುತ್ತಿದ್ದರೆ ಮಾಣಿಕ್ಯವನ್ನು ಧರಿಸಿದರೆ ಕುಂಡಲಿಯ 7ನೇ ಮನೆಯಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳುತ್ತದೆ. ಮಾಣಿಕ್ಯದ ಧಾರಣೆಯಿಂದ ಮದುವೆಗೆ ಎದುರಾಗುತ್ತಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಸೂರ್ಯನ ಕೆಟ್ಟ ಪ್ರಭಾವಗಳು ಕೂಡ ಕಡಿಮೆಯಾಗುತ್ತದೆ.
ಹವಳದ ಧಾರಣೆಯಿಂದ ನಿಮ್ಮ ಕುಂಡಲಿಯಲ್ಲಿ ಬುಧಗ್ರಹದ ಸ್ಥಾನವು ಬಲವಾಗಿರುತ್ತದೆ. ಬುಧಗ್ರಹವು ಜ್ಞಾನ, ಬುದ್ಧಿವಂತಿಕೆ ಮತ್ತು ಕೆಲಸದ ಕೌಶಲ್ಯಗಳಿಗೆ ಸಂಬಂಧಿಸಿದೆ. ಬುಧಗ್ರಹವು ನಿಮ್ಮ ಕುಂಡಲಿಯಲ್ಲಿ ದುರ್ಬಲವಾಗಿದ್ದರೆ ಮದುವೆಯಲ್ಲಿ ತುಂಬ ವಿಳಂಬವಾಗುತ್ತದೆ. ಆದರೆ ಹವಳವನ್ನು ಧರಿಸುವುದರಿಂದ ಈ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಯಾವುದೇ ರತ್ನ ಅಥವಾ ಮುತ್ತು ಧರಿಸುವ ಮೊದಲು ಉತ್ತಮ ಜ್ಯೋತಿಷ್ಯರನ್ನು ಪರಿಗಣಿಸಿ. ಈ ನಮ್ಮ ವಿಡಿಯೋದಲ್ಲಿ ಬರುತ್ತಿರುವಂತಹ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ. ಅವರು ನಿಮಗೆ ಯಾವ ರಾಶಿಗೆ ಯಾವ ಉಂಗುರ, ಯಾವ ಒಂದು ರಾಶಿ ಚಕ್ರದವರಿಗೆ ಯಾವ ಒಂದು ಗ್ರಹ ಸ್ಥಿತಿ ಇರುತ್ತದೆ ಎಂಬುದನ್ನು ತಿಳಿಸಿಕೊಡ್ತಾರೆ. ರತ್ನದ ಕಲ್ಲು ಧರಿಸುವುದಾದರೆ ರಾಶಿ ಚಕ್ರ ಚಿಹ್ನೆ ಹಾಗೂ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡಿ ಧರಿಸಬೇಕಾಗುತ್ತೆ. ದಯವಿಟ್ಟು ನಮ್ಮ ಗುರೂಜಿಯವರ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಧನ್ಯವಾದಗಳು.